ಕುವೆಂಪು ಅವರ ದಾರ್ಶನಿಕತೆಯಿಂದ ಅವರು ಥಿಯರೈಸ್ ಮಾಡಿದಂಥ ಪರಿಸರ ಪ್ರೀತಿ, ನಾಡು ನುಡಿಯ ಕಾಳಜಿ, ಜಾತಿ ವಿನಾಶದ ಒತ್ತಾಸೆ ಇವನ್ನ ಪ್ರಾಕ್ಟಿಕಲ್ ಆಗಿ ಬದುಕಿ ನಮ್ಮ ಮುಂದೆ ತೋರಿಸಿದವರು ತೇಜಸ್ವಿ. ಸೊ ತೇಜಸ್ವಿ ಅವರ ಸಾಹಿತ್ಯ ಚಲನಚಿತ್ರ ಪ್ರಯೋಗದ ಕುರಿತು, ಅದು ಐದು ಸಿನಿಮಾಗಳ ಕುರಿತು ಒಂದು ಸಂಕ್ಷಿಪ್ತವಾಗಿ ನಾನು ಮಾತಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಇದು ಸಾಹಿತ್ಯ ವಿಮರ್ಶೆನೂ ಅಲ್ಲ, ಸಿನಿಮಾ ವಿಮರ್ಶೆನೂ ಅಲ್ಲ. ನನ್ನ ವಿಸ್ಮ ನನಗೆ ಕಾಡಿದ ಪ್ರಶ್ನೆಗಳು, ನನಗೆ ನನ್ನ ಅನಿಸಿಕೆ ಮತ್ತು ನನ್ನ ನಾನು ನನಗೆ ಮೂಡಿಸಿದ ವಿಸ್ಮಯಗಳನ್ನ ನಿಮ್ಮಲ್ಲಿ ಹಂಚಿಕೊಳ್ ಹಂಚಿಕೊಳ್ತಾ ಇದ್ದೇನೆ. ಸೊ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಅಬಚೂರಿನ ಪೋಸ್ಟ್ ಆಫೀಸ್ ಈ ಕಥಾ ಸಂಕಲನ ಪ್ರಕಟ ಆಯಿತು. ಅದೇ ವರ್ಷ ಈ ಅದರಲ್ಲಿರುವ ಅಬಚೂರಿನ ಪೋಸ್ಟ್ ಆಫೀಸ್ ಸಿನಿಮಾ ಆಗಿ ಬಂತು. ಇದನ್ನು ಏನು ಲಕ್ಷ್ಮೀನಾರಾಯಣ ಅವರು ನಿರ್ದೇಶನ ಮಾಡಿದ್ದಾರೆ, ಅದರ ಚಿತ್ರಕಥೆ ಸಹ ಅವರೇ ಬರೆದಿದ್ದಾರೆ. ನಾನು ಚಿತ್ರಕಥೆಯನ್ನು ಈ ಐದು ಸಿನಿಮಾಗಳ ಬಗ್ಗೆ ಅದನ್ನು ಮೆನ್ಷನ್ ಯಾಕೆ ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ಸಾಹಿತ್ಯ ಕೃತಿ ಸಿನಿಮಾ ಆಗುವಾಗ ಅದನ್ನು ಆ ಕೃತಿಯನ್ನು, ಸಾಹಿತ್ಯ ಕೃತಿಯನ್ನು ಸಿನಿಮಾ ಮಾಡುವಾಗ ಚಿತ್ರಕಥೆಯನ್ನು ಹೆಂಗೆ ಹೆಣೆದಿದ್ದಾರೆ, ಸೊ ಅದು ಸಹ ಬಹಳ ಇಂಪಾರ್ಟೆಂಟ್ ಅನಿಸುತ್ತೆ ನನಗೆ. ಸೊ ಅದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರಲ್ಲಿ ಬಂದರೆ, ಪುನಃ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತಬರನ ಕತೆ ಅನ್ನುವ ಸಿನಿಮಾ ಬರುತ್ತೆ. ಇದು ಇದು ಸಹ ಅದೇ ಕಥಾ ಸಂಕಲನದಿಂದ ತೆಗೆದುಕೊಂಡ ಕತೆ. ಇದನ್ನು ಗಿರೀಶ್ ಕಾಸರವಳ್ಳಿ ಅವರ ಚಿತ್ರಕಥೆ ಮತ್ತು ನಿರ್ದೇಶನ ಇದೆ. ಸೊ ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕುಬಿ ಮತ್ತು ಉಯ್ಯಾಲ, ಇದನ್ನು ಸದಾನಂದ ಸುವರ್ಣ ಅವರು ನಿರ್ದೇಶನ ಮಾಡಿ ಗಿರೀಶ್ ಕಾಸರವಳ್ಳಿಯವರು ಇದರ ಚಿತ್ರಕಥೆಯನ್ನು ಬರೆದಿದ್ದಾರೆ. ನಂತರ ಬರುವಂಥದ್ದು ಸಾವಿರದ ಒಂಬೈನೂರ ತೊಂಬತ್ ತೊಂಬತ್ತೆರಡರಲ್ಲಿ ಕಿರಗೂರಿನ ಗಯ್ಯಾಳಿಗಳು. ಸೊ ಇದನ್ನು ಸಾರಿ ಅದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಇದು ಕಥಾ ಸಂಕಲನ ಪ್ರಕಟ ಆಗತ್ತೆ. ಸೊ ಇದು ಸಿನಿಮಾ ಆಗೋದು ಎರಡು ಸಾವಿರದ ಹದಿನಾರರಲ್ಲಿ. ಇದನ್ನು ಸುಮನಾ ಕಿತ್ತೂರ್ ಅವರು ನಿರ್ದೇಶನ ಮಾಡ್ತಾರೆ. ಇದು ಇದರ ಚಿತ್ರಕಥೆಯನ್ನು ಅಗ್ನಿ ಶ್ರೀಧರ್ ಮತ್ತೆ ಅವರು ಸುಮನಾ ಕಿತ್ತೂರ್ ಜೊತೆಯಾಗಿ ಬರೆದಿರ್ತಾರೆ. ಸೊ ಕೊನೆಯದಾಗಿ ಇವಾಗಲೇ ಡೇರ್ ಡಬಲ್ ಮುಸ್ತಫಾ ಇದರ ನಿರ್ದೇಶಕರು ಇಲ್ಲೇ ಇದ್ದಾರೆ. ಸೊ ಇದರ ಚಿತ್ರಕಥೆಯನ್ನು ಬರೆದವರು ಅನಂತ ಶಾಂದ್ರಯ್ಯ ಅವರು. ಸೊ ಐದು ಸಿನಿಮಾಗಳ ಬಗ್ಗೆ ಮಾತಾಡೋದಿದ್ರೆ, ಸೊ ಒಂದು ಸಾಹಿತ್ಯ ಕೃತಿಯನ್ನು ಸಿನಿಮಾ ಆಗಿ ಅಳವಡಿಸ್ಕೊಳ್ಳೋದಕ್ಕೆ ಪ್ರೇರಕ ಶಕ್ತಿ ಯಾವುದು, ಅಥವಾ ಅದು ಅದರ ಮುಂದೆ ಇರುವಂಥ ಸವಾಲುಗಳೇನು, ಅದನ್ನು ಒಂದು because ಒಂದು ಮೀಡಿಯಮಿಂದ ಇನ್ನೊಂದು ಮೀಡಿಯಮಿಗೆ ಅದನ್ನು ಟ್ರಾನ್ಸ್ಲೇಟ್ ಮಾಡುವಾಗ ಒಬ್ಬ ನಿರ್ದೇಶಕನಿಗೆ, ಚಿತ್ರಕಥೆ ಬರೆಯೋರಿಗೆ ಮುಂದಿರುವ ಸವಾಲುಗಳೇನು, ಎಸ್ಪೆಷಲಿ ಯಾವಾಗ ಒಬ್ಬ ತೇಜಸ್ವಿ ಅಂತ ಒಬ್ಬ ಜನಪ್ರಿಯ ಸಾಹಿತಿ, ಕನ್ನಡಿಗರು ತುಂಬ ಓದಿರುವಂಥ ಈ ಸಾಹಿತ್ಯವನ್ನು ಅದನ್ನು ಚಿತ್ರಕಥೆ ಸಿನಿಮಾವಾಗಿ ಮಾಡುವಾಗ ನಿರ್ದೇಶಕನಿಗೆ ಮುಂದೆ ಇರುವಂಥ ಸವಾಲುಗಳೇನು? ಅದಕ್ಕಿಂತ ಬಹಳ ನನಗೆ ಮುಖ್ಯವಾಗಿ ವಿಸ್ಮಯ ಅಂತ ಅನಿಸಿರೋದು, ಅವರು ಬಹಳ ಫೇಮಸ್ ಆದ ಕಾದಂಬರಿಗಳಿದಾವೆ. ಈಗ ಕರ್ವಾಲ ಇರ್ಬೋದು, ಜುಗಾರಿ ಕ್ರಾಸ್ ಇರ್ಬೋದು, ಅಥವಾ ಚಿದಂಬರ ರಹಸ್ಯ ಇರ್ಬೋದು. ಸೊ ಉಳಿದ ಐದು ಮತ್ತೆ ಇನ್ನು ಕಾಡು ಮತ್ತೆ ಕ್ರೂರಿ, ಇಂಥ ಕಾದು ಯೂಶಲಿ ಸಿನಿಮಾ ಮಾಡುವಾಗ ನಾವು ವಿಸ್ತರಣೆ, ಒಂದು ಕಥಾ ವಿಸ್ತರಣೆ ಕಾದಂಬರಿಗಳಿಗೆ ಹೆಚ್ಚಾಗಿ ಸಾಹಿತಿಗಳು, ಚಿತ್ರ ನಿರ್ದೇಶಕರು ಹೋಗ್ತಾರೆ. ಬಟ್ ಇದೊಂದೇ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಈ ಪ್ರಕಟ ಆದ ಈ ಕಥಾ ಸಂಕಲನದಿಂದ ನಾಲ್ಕು ಕಥೆಗಳು ಸಿನಿಮಾ ಆಗಿದ್ದಾವೆ. ಸೊ ಬಹಳ ಒಂಥರ ವಿಸ್ಮಯ ಹುಟ್ಟಿಸುತ್ತೆ. ಪುನಃ ಪುನಃ ನಿರ್ದೇಶಕರು ಅದೇ ಕಥೆ ಸಂಕಲನಕ್ಕೆ, ಏಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಂದಂಥ ಡೇರ್ ಡೆವಿಲ್ ಮುಸ್ತಫಾ ಸಹ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಪ್ರಕಟ ಆದ ಆ ಕಥಾ ಸಂಕಲನದಿಂದನೇ ಕಥೆಯನ್ನ ತಗೊಂಡಿದ್ದಾರೆ. ಸೊ ಮತ್ತೆ ಇನ್ನೊಂದು ಬಹಳ ನನಗೆ ಒಬ್ಬ ಮಹಿಳೆಯಾಗಿ ಅನಿಸೋದಂತ ಹೇಳಿದ್ರೆ, ಇದು ನಾಲ್ಕು ಆ ಕಥಾ ಸಂಕಲನ ತಗೊಂಡ್ರೆ, ಇನ್ನೊಂದು ಕಿರಗೂರಿನ ಗಯ್ಯಾಳಿಗಳು ಆ ಕಥಾ ಸಂಕಲನ ಇದು ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪ್ರಕಟ ಆಗಿರೋದು. ಆ ಎರಡು ಸಾವಿರದ ಹದಿನಾರರಲ್ಲಿ ಅದನ್ನ ಸುಮನಾ ಕಿತ್ತೂರ್ ಅವರು ಸಿನಿಮಾ ಆಗಿ ಮಾಡ್ತಾರೆ. ಸೊ ಒಬ್ಬ ಮಹಿಳಾ ನಿರ್ದೇಶಕಿ ಆದ್ರಿಂದ ಅಂಥ ಕಥಾ ವಸ್ತುಗಳ ಹುಡುಕಾಟ ಇದ್ದದ್ರಿಂದ ಸೊ ಅವರಿಗೆ ಅದು ಕತೆ ಸ್ವಲ್ಪ ಎಪಿಲಿಂಗ್ ಅನ್ಸಿರ್ಬೋದು ಅಂತ ನನಗೆ ಅನ್ಸುತ್ತೆ. ಸೊ ಇವಾಗಲೇ ಕೊಡಗನಹಳ್ಳಿ ರಾಮಯ್ಯ ಸರ್ ಅವರು ಹೇಳಿದ ಹಾಗೇನೆ, ಸೊ ಒಬ್ಬ ಸಾಹಿತಿಯಾಗಿ ಅವರು ಸೊ ಒಬ್ಬ ಸಾಹಿತ್ಯ ಕೃತಿ ಬರೆಯುವಾಗ ಆಯಾಯ ಕಾಲಘಟ್ಟದ ಆಗು ಹೋಗುಗಳಿಗೆ ಸಾಮಾನ್ಯವಾಗಿ ಇದು ನಡೆಯುತ್ತೆ. ಸ್ಪಂದನೆ ಅಥವಾ ಇದೊಂದು ರೀತಿ ಭವಿಷ್ಯಕ್ಕೆ ಮುನ್ಸೂಚನೆ ಅಥವಾ ಮುನ್ನೆಚ್ಚರಿಕೆ ಅಥವಾ ದಾರಿದೀಪದ ಹಾಗೆ ಶ್ರೇಷ್ಠ ಸಾಹಿತ್ಯ ಕೃತಿಗಳು ಪ್ರಕಟ ಆಗ್ತವೆ. ಸೊ ಅದನ್ನ ಸಮಕಾಲೀನ ಜಗತ್ತಿಗೆ ಅಗತ್ಯಕ್ಕೆ ಕಥಾ ಕಥಾ ವಸ್ತುಗಳ ಹುಡುಕಾಟ ಇರುವ ನಿರ್ದೇಶಕರು ಅದನ್ನ ಹುಡುಕಿ ಆ ಕಥೆಗಳನ್ನ ಮತ್ತೆ ತೆರೆಗೆ ತರ್ತಾರೆ. ಸೊ ಇಂಥ ಸದಾಭಿರುಚಿ ಇರುವ ನಿರ್ದೇಶಕರು ಮಾತ್ರ ಇಂಥ ಸಾಹಿತ್ಯ ಕೃತಿಗಳಿಗೆ ಅದಕ್ಕೆ ಹುಡುಕಾಟದಲ್ಲಿ ಇರ್ತಾರೆ ಅಂತ ಅನ್ಸುತ್ತೆ. ಸೊ ಈಗ ಈ ನೆಲೆಯಲ್ಲಿ ನೋಡಿದರೆ ಈ ಸಂದೇಶಗಳೇನು, ಈ ಐದು ಸಿನಿಮಾಗಳು ನೀಡುವಂಥ ಸಂದೇಶಗಳು ಏನು ಅಂತ ಹೇಳಿದ್ರೆ, ಈಗ ಅಬಚೂರಿನ ಪೋಸ್ಟ್ ಆಫೀಸ್ ಮೊದಲು ಬಂದಂಥ ಚಿತ್ರ ಅಬಚೂರಿನ ಪೋಸ್ಟ್ ಆಫೀಸ್ನಲ್ಲಿ ಬೋಬಣ್ಣ ಎದುರಿಸ್ತಿರುವ ಅವರ ವೈಯಕ್ತಿಕ ತಳಮಳ ಇರ್ಬೋದು. ಆ ಕಾಲದ ಇದು ಅದು ಆ ಕಾಲದಲ್ಲಿ ಚಿತ್ರ ಬಂದ ಆ, ಕಾಲದಲ್ಲಿ ಅದೊಂಥರ ಸಮಕಾಲೀನ ಒಂದು ಸಂದಿಗ್ಧತೆಯೋ ಸಮಸ್ಯೆನೋ ತಳಮಳನೋ ಆಗಿದ್ದಿರ್ಬೋದು. ಸೊ ಒಂದು ಆ ಕಾಲದ ವಿದ್ಯಾವಂತ ಯುವಕರು ಆದರ್ಶಗಳನ್ನ ಹೊತ್ತುಕೊಂಡು ಸಮಾಜದಲ್ಲಿ ಅಂದ್ರೆ ಸಮಾಜ ಸೇವೆ ಮಾಡಬೇಕು ಅಂತ ತೊಡಗಿಸ್ಕೊಳ್ಳೋರು, ಅವಿದ್ಯಾವಂತರಿಗೆ ಸಹಾಯ ಮಾಡುತ್ತಾ ಅವ್ರನ್ನ ಅವ್ರನ್ನ ಬಳಸ್ಕೊಳ್ಳುತ್ತಾ ಅವ್ರನ್ನ ಹೇಗೆ ಹತಾಶೆಗೆ ದೂಡ್ತಾರೆ, ಫೈನಲಿ ಅವನು ಬೋಬಣ್ಣ ಊರೇ ಬಿಡುವಂತ ಒಂದು ಆ ಮೂಲಕ ಈ ಕತೆ ಅಂತ್ಯ ಆಗತ್ತೆ. ಸೊ ಇದನ್ನ ಅವನ ಸ್ವಾತಂತ್ರ್ಯ ಅಂತ ಅನ್ಬೋದು. ನಿನ್ನೆನೆ ನರೇಂದ್ರ ನರೇಂದ್ರ ದೈ ಸರ್ಲ ಅವ್ರು ಹೇಳಿದ್ರು. ಸೊ ಇದೊಂದು ಅವನ ಪಲಾಯನನ ಅಥವಾ ಸ್ವಾತಂತ್ರ್ಯದ ಹುಡುಕಾಟನ ಅಂತ ಸೊ ನಮ್ಗೆ ಅಂತ ಒಂದು ಅಭಿಪ್ರಾಯ ಮೂಡುತ್ತೆ. ಸೊ ನೆಕ್ಸ್ಟ್ ಬಂದಂತ ತಬರನ ಕಥೆಯಲ್ಲಿ ಇದೊಂದು ಬರೇ ಒಂದು ವ್ಯಕ್ತಿಯ, ತಬರ ಅನ್ನೋ ವ್ಯಕ್ತಿಯ ದುರಂತ ಮಾತ್ರ ಅಲ್ಲ, ಇದು ಆ ಕಾಲದಲ್ಲಿದ್ದಂಥ ಅಥವಾ ಈಗಲೂ ಇದೆ, ಅದು ಆಡಳಿತ ಯಂತ್ರದ ಒಂದು ಕೆಟ್ಟು ಹೋದ ಅಥವಾ ಒಂದು ಕೆಟ್ಟು ಹೋದ ವ್ಯವಸ್ಥೆಯ ದುರಂತ ಆಗಿ ಸಹ ಈ ಸಿನಿಮಾ ಚಿತ್ರಣ ಆಗಿದೆ. ಮುಂದೆ ಬರುವಂಥ ಕುಬಿ ಮತ್ತು ಯಾಲದಲ್ಲಿ ಸೊ ಬಹಳ ಇಂಟ್ರೆಸ್ಟಿಂಗ್ ಅದು ನಮಗೆ ಸಮಾಜ ಪರಿವರ್ತನೆ, ವೈಜ್ಞಾನಿಕ ಮನೋಭಾವವನ್ನು ತರಬೇಕು ಅಂತ ಒಂದು ಆದರ್ಶವನ್ನು ಹೊತ್ತುಕೊಂಡಂಥ ಮೂಢನಂಬಿಕೆಯನ್ನು ತೊಲಗಿಸಬೇಕು ಅಂತ ಆ, ಅಂದ್ಕೊಂಡಿರುವ ಡಾಕ್ಟರ್ ಕುಬೇರ ಅವರು ಕೊನೆಗೆ ಒಂದು ದೈವತ್ವದ ಸ್ಥಾನ ಪಡೆಯುವಂಥದ್ದು ಒಂದು ವಿಪರ್ಯಾಸ. ಸೊ ಇದು ಒಂಥರ ವಾಸ್ತವ ಸಂಗತಿ. ಸೊ ಇದು ತುಂಬಾ ಜನ ಸಮಾಜ ಸುಧಾರಕರಿಗೆ ಆಗಿದೆ. ನಮ್ಮ ಕಾಲದಲ್ಲಿ ನಾವು ಹಿಂದೆ ನೋಡುವಾಗ ಇತಿಹಾಸದಲ್ಲಿ ಇಂಥದ್ದು ಸುಮಾರುಗಳು ಆಗ್ತಾ ಇರೋದು ಅನ್ನೋದು ಮುಖ್ಯ ಅಂಶ. ಸೊ ಹಾಗೇನೆ ಕಿರಗೂರ ಗಯ್ಯಾಳಿಯಲ್ಲಿ ಇದೊಂದು ಹೆಣ್ಣು ಮಕ್ಕಳ ಪ್ರಧಾನ ಆ, ಭೂಮಿಕೆ ಇರುವಂತ ಆ, ಚಿತ್ರ ಇದು. ಸೊ ಇಲ್ಲಿ ಗಂಡಸರ ಈಗ ಇದನ್ನ ಬರ್ದಿರೋದು ಇವರು ಸಾವಿರದ ಒಂಬೈನೂರ ತೊಂಬತ್ತರ ತೊಂಬತ್ತರಲ್ಲಿ ಬರೀ ಬರ್ದಿದ್ದಾರೆ. ಸೊ ಇಲ್ಲಿ ಗಂಡಸರ ಈಗೋವನ್ನು ಮುರಿಯುವಂತ ಹೆಂಗಸರು ಆಮೇಲೆ ಅದರಲ್ಲಿ ಮೇಲುಗೈ ಸಾಧಿಸಿರೋದು. ಸೊ ಇದೊಂಥರ ಬಹಳ ಒಂಥರ ವುಮೆನ್ ಎಂಪವರಿಂಗ್ ಒಂದು ಥೀಮ್ ಅಂತ ಹೇಳ್ಬೋದು. ಸೊ ಹೆಣ್ಣು ಮಕ್ಕಳು ಒಂದು ಸಾಮೂಹಿಕ ಪ್ರಯತ್ನದಿಂದ ಸಮಾಜ ಸುಧಾರಣೆ ಮಾಡಬಹುದು ಅನ್ನುವ ಸಂದೇಶವನ್ನ ಈ ಸಿನಿಮಾ ಕೊಡುತ್ತೆ. ಸೊ ಹಾಗೇನೆ ಆ, ಕಳೆದ ವರ್ಷ ಬಂದಂತ ಡೇರ್ ಡೆವಿಲ್ ಮುಸ್ತಫದಲ್ಲಿ ಸೊ ಒಂದು ಮುಸ್ಲಿಂ ಮುಖ್ಯ ಪಾತ್ರದ ಮೂಲಕ ಅದರಿಂಗ್ ಅಥವಾ ಅನ್ಯ ಅನ್ಯರು ಅನ್ನುವ ಈ ಒಂದು ಕಾನ್ಸೆಪ್ಟನ್ನು ಸೊ ಒಂದು ಮುಸ್ಲಿಂ ಜನಾಂಗ ಅದನ್ನ ಡೇರ್ ಡೆವಿಲ್ ಮುಸ್ತಫಾದಲ್ಲಿ ಮುಸ್ತಫನ ಇಂಟ್ರೊಡ್ಯೂಸ್ ಮಾಡುವಾಗಲೇ ಈ ಊಹಾಪೋಹಗಳ ಬಗ್ಗೆ ಬಹಳ ಮೆನ್ಷನ್ ಆಗುತ್ತೆ. ಸೊ ಏನೆಲ್ಲ ಸುದ್ದಿಗಳು, ಊಹಾಪೋಹಗಳು, ಮಿತ್ಗಳನ್ನ ಒಡೆಯುವಂತ ಒಂದು ಈ ಥೀಮ್ ಇಟ್ಕೊಂಡಂತ ಸಿನಿಮಾ. ಸೊ ಇದನ್ನೆಲ್ಲ ನೋಡುವಾಗ ನಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ಈ ತೇಜಸ್ವಿಯವರು ಈಗ ತೇಜಸ್ವಿಯವರ ಕಥೆಗಳಲ್ಲಿ ಈ ಕಾಲಾತೀತವಾದ ಒಂದು ದೃಷ್ಟಿಕೋನ ಮತ್ತು ಸಂವೇದನೆ ಇರೋದ್ರಿಂದಲೇ ನಿರ್ದೇಶಕರು ಪುನಃ ಪುನಃ ಹಳೆಯ ಕಥೆಗಳಿಗೆ ಪುನಃ ಪುನಃ ಹೋಗುವಷ್ಟು ಅಂತ ಒಂದು ಸಾಹಿತ್ಯ ಸೃಷ್ಟಿಯನ್ನ ಮಾಡಿದ್ದಾರೆ ತೇಜಸ್ವಿಯರು ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೊ ಅದೇ ರೀತಿಯಲ್ಲಿ ಈಗ ಸಾಹಿತ್ಯ ಜಗತ್ತನ್ನ ದೃಶ್ಯ ಜಗತ್ತಿಗೆ ಟ್ರಾನ್ಸ್ಲೇಟ್ ಮಾಡುವಾಗ ಸೊ ನಿರ್ದೇಶಕರು ಚಿತ್ರ ಕತೆ ಬರೆಯೋರಿಗೆ ಏನೆಲ್ಲ ಚಾಲೆಂಜಸ್ ಇರುತ್ತೆ, ಯಾಕಂದ್ರೆ ಸಾಹಿತ್ಯದಲ್ಲಿ ಶಬ್ದಗಳೇ ಬಂಡವಾಳ ಆಗಿರುತ್ತೆ. ಸೊ ಅಲ್ಲಿ ಮೌನವನ್ನು ಮಾತಿನ ಮೂಲಕ ಹೇಳ್ತೀವಿ ನಾವು. ಸೊ ಆದರೆ ಮಾತಿನ ಹಂಗಿಲ್ಲದೆ ಸಂಕೇತಗಳು, ನಿನ್ನೆಯಿಂದ ನಾವು ಮೆಟಫರ್ಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ, ಮೆಟಫರ್ಗಳ ಮೂಲಕ ಅದನ್ನ ದೃಶ್ಯದಲ್ಲಿ ಹೇಗೆ, ದೃಶ್ಯ ಮಾಧ್ಯಮದಲ್ಲಿ ಹೇಗೆ ಅದನ್ನ ನಾವು ತೋರಿಸೋದು, ಇದು ಬಹಳ ಚಾಲೆಂಜಿಂಗ್ ಆಗಿರುತ್ತೆ. ಸೊ ಯಾವುದನ್ನ ಕಥೆಯಲ್ಲಿ ಇರುವಂಥದ್ದು, ಮೂಲ ಕಥೆಯಲ್ಲಿ ಇರೋದನ್ನ ಯಾವುದನ್ನ ಕಂಡೆನ್ಸ್ ಮಾಡಬೇಕು, ಯಾವುದನ್ನ ಎಕ್ಸ್ಪಾಂಡ್ ಮಾಡಬೇಕು, ಸೊ ಯಾವುದು ನೆಸೆಸಿಟಿ ಈಗ ವರ್ತಮಾನ ಜಗತ್ತಿನಲ್ಲಿ ಯಾವುದು ಜಾಸ್ತಿ ಇಂಪಾರ್ಟೆನ್ಸ್ ಆಗುತ್ತೆ ಅನ್ನೋದನ್ನ ಹೈಲೈಟ್ ಮಾಡುವಂಥದ್ದು. ಸಿ ಒಮಿಟಿಂಗ್ ಮತ್ತೆ ಆ್ಯಡಿಂಗ್ ಅದನ್ನ ನಿರ್ದೇಶಕರು ಅದನ್ನ ಕಾ ಕತೆಗೆ ಏನು ತೊಂದರೆ ಆಗದಿದ್ದ ಹಾಗೆ ಆ ಸೂಕ್ಷ್ಮವನ್ನ ಗುರುತಿಸ್ಕೊಂಡು ಅದನ್ನ ಮಾಡಬೇಕಾಗತ್ತೆ. ಸೊ ಅದೇ ರೀತಿಯಲ್ಲಿ ಈಗ ಸಾಮಾನ್ಯವಾಗಿ ತೇಜಸ್ವಿ ಸಾಹಿತ್ಯದಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ ಎಲ್ಲ ವರ್ಗಗಳು, ಜಾತಿಗಳು, ಧರ್ಮಗಳನ್ನು ಒಳಗೊಂಡಿರುವಂಥ ಕಥೆಯ ಸ ಒಂಥರ ಪಾತ್ರ ಹಂಚಿಕೆಗಳನ್ನು ನಾವು ನೋಡ್ಬೋದು. ಸೊ ಹೇಳ್ಬೇಕಾದ ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ಇವಾಗಲೇ ನಾವು ನಿನ್ನೆಯಿಂದ ಹೇಳ್ತಾ ಇದ್ದೀವಿ, ಸರಳವಾಗಿ ಹೇಳುವ ಒಂದು ಹಾಸ್ಯ ಪ್ರಜ್ಞೆ. ಸೊ ತೇಜಸ್ವಿ ಅವರೇ ಅವರು ಹೇಳ್ಕೊಳ್ತಾರೆ, ತುಂಬ ಕಡೆ ಹೇಳ್ಕೊಂಡಿದ್ದಾರೆ. ಆ ಅವರ ಅವರು ಕಂಡುಕೊಂಡಂಥ ಅವರ ಅವರ ದೃಷ್ಟಿ, ಅವರ ಸಂವೇದನೆಯನ್ನು ಓದುಗರು ಅರ್ಥ ಮಾಡ್ಕೊಳ್ಬೇಕು ಅಂತ ಅವರು ಅವರಿಗೆ ಒಂಥರ ಒಂದು ಕಾಳಜಿ ಬಹಳ ನಾವು ಅವರ ಸಾಹಿತ್ಯದಲ್ಲಿ ಕಾಣ್ತೀವಿ. ಸೊ ಹಾಗಾಗಿ ಆ ಕಾಳಜಿ, ಸಂವೇದನೆ, ಆ ಸೂಕ್ಷ್ಮ ವಿಜುವಲ್ ಎಫೆಕ್ಟಿನಲ್ಲಿ ಟ್ರಾನ್ಸ್ಲೇಟ್ ಆಗೋದು ಬಹಳ ಮುಖ್ಯ ಆಗುತ್ತೆ. ಸೊ ಇನ್ನೊಂದಾಗಿ ಆಡಿಯನ್ಸ್ ಬಗ್ಗೆ ಇವಾಗಲೇ ಅವರು ಹೇಳಿದರು ಶಶಾಂಕ್ ಅವರು. ಸೊ ಸಾಹಿತ್ಯ ಕೃತಿ, ಒಂದು ಜನಪ್ರಿಯ ಸಾಹಿತ್ಯ ಕೃತಿ ಒಂದು ಸಿನಿಮಾ ಆಗುವಾಗ ಸೊ ಅದನ್ನು ಬರುವಂಥ ಆಡಿಯನ್ಸ್ ಇವಾಗಲೇ ಒಂಥರ ಓದಿರೋದ್ರಿಂದ ಅವರು ಒಂದು ರೀತಿಲಿ ಸಣ್ಣ ಮಟ್ಟದ ವಿಮರ್ಶಕರು ಆಗಿರ್ತಾರೆ. ಸೊ ಈ ಸಿನಿಮಾ ಹಿಂಗೆ ಬರಬೇಕಿತ್ತು, ಸೊ ಈ ದೃಶ್ಯ ಒಂಥರ ಅವರು ಸಹ ಒಂಥರ ನಿರ್ದೇಶಕ, ಸಣ್ಣ ಮಟ್ಟ ನಿರ್ದೇಶಕರಾಗಿ ಅವರೊಳಗೆ ಒಬ್ಬೊಬ್ಬರು ನಿರ್ದೇಶಕ, ವಿಮರ್ಶಕ ಎಲ್ಲ ಇರೋದ್ರಿಂದ ಇದೊಂಥರ ಚಾಲೆಂಜಿಂಗ್ ಆಗಿರುತ್ತೆ. ಅದೇ ರೀತಿಯಲ್ಲಿ ಪಾಸಿಟಿವ್ ಆಗಿ ಏನು ಹೇಳ್ಬೋದು ಅಂತ ಹೇಳಿದ್ರೆ, ಆಡಿಯನ್ಸ್ ಬಂದೇ ಬರ್ತಾರೆ. ತೇಜಸ್ವಿ ಅಭಿಮಾನಿಗಳು ಅಥವಾ ಓದದಿರುವವರು, ಕತೆಗಳನ್ನ ಕೇಳಿದವರು ಖಂಡಿತ ಬಂದೇ ಬರ್ತಾರೆ ಅನ್ನೋ ಒಂದು ಪಾಸಿಟಿವ್ ಆಸ್ಪೆಕ್ಟು ಇರುತ್ತೆ. ಸೊ ಇಂತಹ ಚಾಲೆಂಜ್ಗಳನ್ನು ಇರುವಾಗ ಒಬ್ಬ ನಿರ್ದೇಶಕ ಇನ್ ಕತೆಗಳನ್ನು, ತೇಜಸ್ವಿ ಕತೆಗಳನ್ನ ತಗೊಳ್ಳೋರು, so he should be an extra he should have that extraordinary talent. So ಯಾಕಂದರೆ ಆ ಕೃತಿಯ ಸಂವೇದನೆ, ಸಂಕೇತಗಳನ್ನು ಹಿಡಿಯುವಂಥದ್ದು that's a biggest challenge. So ಈ ಹಿನ್ನೆಲೆಯಲ್ಲಿ ನಾವು ಕನ್ನಡ ಸಿನಿಮಾವನ್ನು ನೋಡ್ತಾ ಹೋದರೆ, ಸೊ ಘಟಶ್ರಾದ್ದ, so we we can refer it, ಅದನ್ನು ಒಂದು ಹೆಂಗೆ ಹೇಳ್ಬೋದು ಅಂತ ಹೇಳಿದ್ರೆ, it's the best visual interpretation of lir literary text in Kannada cinema ಅಂತ ಹೇಳ್ಬೋದು. ಇಲ್ಲದ್ರೆ ಬರೀ ಕಥೆಯನ್ನು ಹೇಳ್ತಾ ಹೋದರೆ ಅದೊಂದು ರಿಪಿಟೇಷನ್ ಆಗಿ ಪ್ರೇಕ್ಷಕರಿಗೆ ನಿರಾಶೆ ಹುಟ್ಟುತ್ತೆ. ಯಾಕಂದ್ರೆ ತೇಜಸ್ವಿ ಹೇಳೋದನ್ನು ಅವ್ರ ಕಥೆಯಲ್ಲಿ ಹೇಳಿದ್ದಾರೆ, ಅದನ್ನು ನಾವು ವಿಜುವಲ್ ಮೀಡಿಯಾದಾಗ ಹೇಳುವಾಗ ಅದನ್ನು ಹೇಗೆ ಇಫೆಕ್ಟಿವ್ ಆಗಿ ಆ ಮೆಟಫರ್ಗಳನ್ನು ಉಳಿಸ್ಕೊಂಡು ಹೇಗೆ ನಾವು ಅದನ್ನು ಎಫೆಕ್ಟಿವ್ ಆಗಿ ಹೇಳ್ಬೋದು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ಸೊ ಇದರಿಂದ ನಾ ಇವಾಗಲೇ ಕೊಟಗನಹಳ್ಳಿ ರಾಮಯ್ಯ ಅವರು ಹೇಳ್ದಂಗೆ ಈ ದೆಸೆಯಲ್ಲಿ ತೇಜಸ್ವಿಯವರು ಸ್ವಲ್ಪ ಲಕ್ಕಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರಿಗೆ ಒಳ್ಳೆಯ ನಿರ್ದೇಶಕರ ಕೈಯಲ್ಲಿ ತಮ್ಮ ಕಥೆಯನ್ನು ಈ ದೃಶ್ಯ ಮಾಧ್ಯಮಕ್ಕೆ ತರೋದಕ್ಕೆ ಅಂತ ಒಂದು ಅದೃಷ್ಟ ಇದೆ ಇತ್ತು. ಹಾಗಾಗಿ ಈ ಸೆಟ್ ಡಿಸೈನ್ ಆಗ್ಬೋದು, ಅಥವಾ ಕ್ಯಾಮರಾ ವರ್ಕ್ ಇರ್ಬೋದು, ಆ ಕಾಸ್ಟ್ಯೂಮ್ ಡಿಸೈನ್, ಡೈಲಾಗ್ಸ್, ನರೇಷನ್ನ ಪೇಸಿಂಗ್ ಇರ್ಬೋದು, ಸೌಂಡ್ ಎಫೆಕ್ಟ್, ಡಿಫರೆಂಟ್ ಮೂಡ್ಸನ್ನು ತೋರಿಸುವಂಥ ಸೌಂಡ್ ಎಫೆಕ್ಟ್ ಇರ್ಬೋದು, ಇದೆಲ್ಲ ಬಹಳ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಸೊ ಒಂದು ಸಾಹಿತ್ಯ ಕೃತಿಯನ್ನು ಸಿನಿಮಾ ಮಾಡುವಾಗ ಒಬ್ಬ ನಿರ್ದೇಶಕ ಅಥವಾ ಯಾವುದೆಲ್ಲ ಚಾಲೆಂಜಸ್, ಪುನಃ ಅದನ್ನು ಹೇಳೋದಿದ್ರೆ, ಒಂದು ಕಥೆಯ ಬರೇ ಅನುಕರಣೆ ಮಾಡದೆ ಅದನ್ನು ಮರು ವ್ಯಾಖ್ಯಾನ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಕೃತಿಯ ಸಂವೇದನೆ ಇರ್ಬೋದು, ಆಶಯ, ದೃಷ್ಟಿಕೋನ, ಸೊ ಇದನ್ನೆಲ್ಲ ಹಾಗೆ ಹಿಡಿದಿಟ್ಕೊಂಡು ಯಾವತ್ತೇ ಸಾಹಿತ್ಯ ಇದು ಸಾಹಿತ್ಯ ಕೃತಿ ಎಸ್ಪೆಷಲಿ ತೇಜಸ್ವಿಯರ ಕಥೆಯಲ್ಲಿ ಯಾವುದು ಕ್ಲೋಸ್ ಎಂಡಿಂಗ್ ಇರೋದಿಲ್ಲ, ಎಲ್ಲ ಓಪನ್ ಎಂಡಿಂಗ್ ಇರುತ್ತೆ. ಸೊ ಅದನ್ನು ಬಹಳ ಇಂಪಾರ್ಟೆಂಟ್ ಆಗಿ ನಾವು ಓಪನ್ ಎಂಡಿಂಗ್ ಆಗಿ ಬಿಡೋದು ಬಹಳ ಮುಖ್ಯ ಆಗತ್ತೆ. ಸೊ ತೇಜಸ್ವಿಯವರೇ ಒಂದು ಕಡೆ ಹೇಳ್ದಂಗೆ ಒಂದು ಕೃತಿಯನ್ನ ಶ್ರೇಷ್ಠವಾಗಿ ಇಡೋದು ಸಮಾಜ ಮತ್ತೆ ಚರಿತ್ರೆ. ಸೊ ಈಗ ಅವನತಿ ಕತೆ ಬಗ್ಗೆ ರಾಮಯ್ಯ ಸರ್ ಹೇಳಿದ್ರು, ಅವರೇ ತೇಜಸ್ವಿಯವರೇ ಹೇಳ್ದಂಗೆ ಆ ಅವನತಿ ಕತೆ ಒಂದು ಆರ್ಟಿಸ್ಟಿಕಲಿ ಸುಪೀರಿಯರ್, ಆದರೆ ಸುಪೀರಿಯರ್ ಟು ತಬರನ ಕತೆ, ಆದರೆ ತಬರನ ಕತೆಗೆ ಸಿಕ್ಕಿದಂಥ ಪ್ರಾಮುಖ್ಯತೆ ಅವನತಿ ಕತೆಗೆ ಸಿಕ್ಕಲಿಲ್ಲ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಸೊ ಆದರೂ ಇಷ್ಟರವರೆಗೆ ಅದನ್ನು ನಿರ್ದೇಶಕರು ಕೈಗೊಳ್ಳದಿರುವುದು ಅವರಿಗೆ ಅದು ರಿಲೆವೆಂಟ್ ಅಥವಾ ಈ ಕಾಲಕ್ಕೆ ರೆಲೆವೆಂಟ್ ಅನ್ನಿಸದೇ ಇರ್ಬೋದು, ಅಥವಾ ಅದಕ್ಕೆ ಪೂರ್ವ ಸಿದ್ಧತೆ ಬೇಕಾಗಿರ್ಬೋದು. ಸೊ ಅದೇ ರೀತಿಯಲ್ಲಿ ಒಂದು ಸಿನಿಮಾ ಆಗುವಾಗ ಸಾಹಿತ್ಯ ಕೃತಿ ವೈಯಕ್ತಿಕ ನೆಲೆಯ ಬಿಕ್ಕಟ್ಟನ್ನು ಈಗ ತಬರ ಇರ್ಬೋದು, ಕುಬಿ ಇರ್ಬೋದು, ಕುಬಿ ಡಾಕ್ಟರ್ ಕುಬೇರ ಇರ್ಬೋದು, ಮುಸ್ತಫಾ ಇರ್ಬೋದು, ಬೋಬಣ್ಣ ಇರ್ಬೋದು. ಸೊ ಅವರ ವೈಯಕ್ತಿಕ ನೆಲೆಯ ಬಿಕ್ಕಟ್ಟುಗಳನ್ನು ಒಂದು ಸಾಮುದಾಯಿಕ ಬಿಟ್ಟು ಬಿಕ್ಕಟ್ಟುಗಳನ್ನಾಗಿ ಸೃಷ್ಟಿ ಮಾಡೋದು, ಕಟ್ಟಿಕೊಡೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ಅದು ಬರೀ ಅವರ ವೈಯಕ್ತಿಕ ದುರಂತ ಅಲ್ಲ, ಅದು ಅದು ನಮ್ಮ ಸಾಮುದಾಯಿಕವಾದ ಒಂದು ಬಿಕ್ಕಟ್ಟನ್ನು ಆ ರೀತಿಯಲ್ಲಿ ಪ್ರೆಸೆಂಟ್ ಮಾಡೋದು ಬಹಳ, ಇದೊಂದು ನಮ್ಮ ಸಮಾಜಕ್ಕೆ ಹಿಡಿದ ಕನ್ನಡ, ಇದು ಬರೀ ವ್ಯಕ್ತಿಗಳು ಮಾತ್ರ ಅಲ್ಲಿ ಇಂಪಾರ್ಟೆಂಟ್ ಆಗಲ್ಲ. ಸೊ ಅವ್ರನ್ನ ಈ ಪಾತ್ರಗಳನ್ನು ಸೃಷ್ಟಿಸೋದು ನಮ್ಮ ಸಮಾಜವೇ. ಸೊ ಸೊ ಹಾಗಾಗಿ ಬೋಬಣ್ಣ ಇಲ್ಲಿ ವ್ಯವಸ್ಥೆಯನ್ನ ಬಿಟ್ಟು ಹೋಗುವಂಥದ್ದು, ನಾವು ಅದನ್ನ ಪಲಾಯನ ಅಂತ ಹೇಳ್ಬೋದು. ಅವನ ಸ್ಟ್ಯಾಂಡ್ ಏನು ಅಲ್ಲಿ, ಪಲಾಯನನ ಸ್ವಾತಂತ್ರ್ಯನ. ಹಾಗೆ ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಆದ ಆಸ್ಪೆಕ್ಟ್, ಇದನ್ನ ಕನ್ನಡ ಸಾಹಿತ್ಯದಲ್ಲಿ ಜಾಸ್ತಿ ಗುರುತಿಸ್ಲಿಲ್ಲ. ಏನಂತ ಹೇಳಿದ್ರೆ, ಒಂದು ಅಣ್ಣನ ಕಥೆಯಲ್ಲಿ ತೇಜಸ್ವಿ ಅವರು ಹೇಳ್ಕೊಳ್ತಾರೆ, one hundred of years of solitude Marquez ಬರೆದಂಥ ಆ ನಾ ಕಾದಂಬರಿ ಅನ್ನ ಅವರು ಕುವೆಂಪು ಅವರ ಸಾಹಿತ್ಯ ಕಾದಂಬರಿಗೆ ಬಹಳ ಅದೊಂಥರ ಹೋಲಿಕೆ ಇದೆ, ಅದನ್ನ ಅಣ್ಣನಿಗೆ ಓದಿ ಹೇಳಬೇಕಿತ್ತು, ಆದರೆ ಆಗ್ಲಿಲ್ಲ ಅಂತ ಹೇಳ್ತಾರೆ. ಅದೇ ಅದೇ ರೀತಿಯಲ್ಲಿ ಈ ತಬರನ ಕತೆಗೆ ಒಂದು ಈಕ್ವಲೆಂಟ್ ಆದ ಮಾ ಮಾರ್ಕ್ವೇಸ್ ಬರೆದಂಥ ಕತೆ ಇದೆ, no one writes to colonel ಅಂತ. ಸೊ ಅದು ಅದೇ ಕಾಲದಲ್ಲಿ ಬಂದಿತ್ತು ಸ್ಪ್ಯಾನಿಷ್ ಲ್ಯಾಂಗ್ವೇಜಲ್ಲಿ, ಅದನ್ನು ಟ್ರಾನ್ಸ್ಲೇಟ್ಸ್ ಅದೇ ಕಾಲದಲ್ಲಿ ಇವರು ಬರೆದ ಕಾಲದಲ್ಲೇ ಬಂದಿತ್ತು. ಇದು ಬಹಳ ಒಂಥರ ವಿಸ್ಮಯ ಹುಟ್ಟಿಸುತ್ತೆ. ಒಬ್ಬ ಸ್ಪ್ಯಾನಿಷ್ Writer ಮತ್ತು ಕನ್ನಡ Writer ಒಂದೇ ಸಮಸ್ಯೆನ ಹೇಗೆ ಆಲ್ಮೋಸ್ಟ್ ಸಿಮಿಲರ್ ಅನ್ನೋ ರೀತಿಯಲ್ಲಿ ಬರುತ್ತೆ. ಅಲ್ಲೂ ಒಬ್ಬ ಕರ್ನಲ್ ಬರ್ತಾನೆ, ರಿಟೈರ್ಡ್ ಕರ್ನಲ್, ಅವನು ಸಹ ಪೆನ್ಷನಿಗೋಸ್ಕರ ಅಲೆದಾಡ್ತಾ ಇರ್ತಾನೆ. ಅವನಿಗೂ ಅಸ್ತಮ ಹಿಡಿದಂಥ ಹೆಂಡತಿ, ಅಸ್ತಮ ರೋಗ ಇರುವ ಹೆಂಡತಿ ಇರ್ತಾಳೆ. ಹಳ್ಳಿಯ ಬದುಕು ಅಲ್ಲಿಯೂ ಸಹ ಚಿತ್ರಣ ಇದೆ. ಲಂಚ ಕೇಳುವ ಆಡಳಿತ ವ್ಯವಸ್ಥೆ ಅವನಿಗೆ ಪೆನ್ಷನಿಗೋಸ್ಕರ ಎಷ್ಟು ಸತಾಯಿಸ್ತಾನೆ. ಸೊ ಇದು ಸಹ ಒಂದು ಹೇಗೆ ಒಂದು ಶ್ರೇಷ್ಠ ಸಾಹಿತಿಗಳು ಹೇಗೆ ಸಮಾನಾಂತರವಾಗಿ ಒಂದೇ ಕಾಲಘಟ್ಟದಲ್ಲಿ ಯೋಚಿಸ್ತಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಸಲ್ಲಿ. ಸೊ ಅದು ಇಲ್ಲಿ ನಮ್ಮ ತಬರ ಸಹ ಅನುಭವಿಸುವಂಥ ಈ ಸಂಬಳ, ಹೆಂಡತಿ, ಸಾಕಿದ ಮಗ ಎಲ್ಲವನ್ನ ಕಳೆದುಕೊಳ್ಳುವಂಥ ತಬರ ಮತ್ತು ಅಲ್ಲಿ ಇರುವಂಥ ರಿಟೈರ್ಡ್ ಕರ್ನಲ್. ಸೊ ಒಂದು ರೀತಿ ಸಂಕೇತಗಳಾಗಿ ಒಂದು ರೀತಿ ಸಮಾನಾಂತರ ಕಾಲದಲ್ಲಿ ಜಗತ್ತಿನಲ್ಲಿ ಬೇರೆ ಬೇರೆ ಕಾಲದ ಜಾಗದಲ್ಲಿ ಅಥವಾ ಪ್ರದೇಶದಲ್ಲಿ ಹೇಗೆ ಒಂದೇ ಸಮಸ್ಯೆ ಕಾಡ್ತಾ ಇತ್ತು ಅನ್ನೋದನ್ನ ಸೂಚಿಸುತ್ತೆ. ಸೊ ತಬರನ ಕಥೆಯಲ್ಲಿ ಬರುವ ಸಂಕೇತ ಅಂತೇಳಿ ಒಂದು ನಿರೀಕ್ಷೆಯಲ್ಲಿ, ಇನ್ನೂ ನಿರೀಕ್ಷೆಯಲ್ಲಿ ವ್ಯವಸ್ಥೆ ಸರಿ ಹೋಗ್ಬೋದು ಅಂತ ಕಾಯ್ತಿರೋ ಮುದುಕರ ಚಿತ್ರ ಒಂದು ಕಡೆ ನಮಗೂ ಸಂಕೇತವಾಗಿ ಬಂದ್ರೆ, ಅದಕ್ಕೆ ಸಿಡಿದೇಳುವ ಇಡೀ ಸಿನಿಮಾದಲ್ಲಿ ಸಂಯಮದಲ್ಲೇ ಕಾಯ್ದುಕೊಳ್ಳುವ ತಬರ ಕೊನೆಗೂ ಒಂಥರ ಅದರ ಆಕ್ರೋಶದಿಂದ ಸಿಡಿದೇಳುವಂಥದ್ದು ಇನ್ನೊಂದು ಮೆಟಫರ್, ಬಹಳ ಇಂಪಾರ್ಟೆಂಟ್ ಮೆಟಫರ್ ಅಂತ ಹೇಳ್ಬೋದು. ಸೊ ಕುಬಿ ಮತ್ತೆ ಯಾಲದಲ್ಲಿ ಸಹ ಒಂದು ಆಶಾವಾದದಿಂದ ಒಂದು ಸಮಾಜ ಸುಧಾರಣೆ ಮಾಡುವಂತ ಒಬ್ಬ ಕುಬೇರ, ಡಾಕ್ಟರ್ ಕುಬೇರ ಮೂಢನಂಬಿಕೆಯಲ್ಲಿ ಸಿಲುಕಿ ದೈವತ್ವವನ್ನ ದೈವತ್ವವನ್ನು ಪಡೆಯುವಂಥದ್ದು ಸಹ ಒಂದು ರೀತಿ ಒಂಥರ ನಮಗೆ ಕೊಡುವಂಥ ಸಂದೇಶ, ಅಂದ್ರೆ ವ್ಯಕ್ತಿತ್ವದ ಸಮಾಧಿ ಆಗುತ್ತೆ. ಸೊ ಇದು ನಾನು ಆವಾಗಲೇ ಹೇಳ್ದಂಗೆ, ಸೊ ಇದು ಹೆಚ್ಚಿನ ಸಮಾಜ ಸುಧಾರಕರಿಗೆ ಆಗಿದೆ, ಬುದ್ಧನಿಗಿರ್ಬೋದು, ಬಸವಣ್ಣನಿರ್ಬೋದು, ಸೊ ಇದು ಆಗ್ತಾನೆ ಇರುತ್ತೆ. ಅವ್ರನ್ನ ನಾವು ಯಾರ್ಯಾರು ಸಮಾಜ ಸೇವೆ ಮಾಡೋದಕ್ಕೆ ಬರ್ತಾರೋ ಅವ್ರನ್ನೆಲ್ಲ ನಾವು ದೈವತ್ವಕ್ಕೆ ಮಾಡಿ ಅವ್ರನ್ನ ಒಂದು ಪ್ರಶ್ನಾತೀತವಾಗಿ ಮಾಡಿಬಿಡ್ತೀವಿ. ಸೊ ಈ ಮೂಲಕ ಸಮಸ್ಯೆಗಳು ಹಂಗೆ ಉಳಿಯುತ್ತೆ. ಸೊ ನೆಕ್ಸ್ಟ್ ಬರುವಂಥ ಕಿರಗೂರಿನ ಗಯ್ಯಾಳಿಗಳು ಆ ಸಿನಿಮಾದಲ್ಲಿ ಒಂದು ಎರಡು ಸ್ಪೇಸನ್ನು ಕಾಣ್ತೀವಿ. ಹೆಣ್ಣು ಮಕ್ಕಳ ಒಂದು ಸ್ಪೇಸ್, ಅದು ಹೊಲೆ ಹೊಲ ಮತ್ತೆ ಕೆರೆ ಆದರೆ, ಸೊ ಇಲ್ಲಿ ಹೆಣ್ಣು ಮಕ್ಕಳೆಲ್ಲ ಕೂತ್ಕೊಂಡು ಹರಟೆ ಹೊಡೆಯುವಂಥದ್ದು, ಅವರ ಸಮಸ್ಯೆಗಳನ್ನು ಹೇಳ್ಕೊಳ್ಳುವಂಥದ್ದು. ಆದರೆ ಗಂಡಸರಿಗೆ ಆ ಸೇಂದಿ ಅಂಗಡಿಯಲ್ಲಿ ಎಲ್ಲ ಪ್ರಾಬ್ಲಮ್ಗಳು, ಎಲ್ಲ ಈ ಹಳ್ಳಿಯ ಸಮಸ್ಯೆಗಳೆಲ್ಲ ಕೇಂದ್ರ ಬಿಂದು ಅಂತ ಹೇಳಿದ್ರೆ ಆ ಸೇಂದಿ ಅಂಗಡಿ ಅಂತ ಹೇಳ್ಬೋದು. ಸೊ ಇದನ್ನ ಕಂಡುಕೊಂಡಂತ ಹೆಣ್ಮಕ್ಳು ಅದನ್ನ ಹೆಂಗೆ ಪರಿಹರಿಸ್ತಾರೆ ಅಂತ ಹೇಳಿದ್ರೆ, ಕೊನೆಯ ದೃಶ್ಯದಲ್ಲಿ ಬಹಳ ಇಂಪಾರ್ಟೆಂಟ್ ಮೆಟಫರ್, ಅದು ಪವರ್ಫುಲ್ ಮೆಟಫರ್ ಆಗಿ ಆ ಸೇಂದಿ ಅಂಗಡಿಯನ್ನ ಸುಟ್ಟು ಹಾಕ್ತಾರೆ. ಸೊ ಈ ರೀತಿಯಲ್ಲಿ ಆ ಏನು ಆ ಸಮಸ್ಯೆಗೆ ಒಂದು ರೀತಿ ಪರಿಹಾರವನ್ನ ಕಂಡುಕೊಳ್ತಾರೆ. ಸೊ ಇಲ್ಲಿ ಬರುವಂತ ನೋಡಿ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬರೆದ ಕತೆ ಎರಡ್ ಸಾವಿರದ ಹದಿನಾರರಲ್ಲಿ ಬಂತು ಇದು. ಸೊ ಇಲ್ಲಿ ನಮ್ಗೆ ಬರುವಂತ ಎಷ್ಟು ಪವರ್ಫುಲ್ ವಿಮೆನ್ ಕ್ಯಾರೆಕ್ಟರ್ಸ್ ಅನ್ನ ಅನ್ಫಿಲ್ಟರ್ಡ್ ವಿಮೆನ್ ಆಗಿ ನಮ್ಗೆ ಅವರು ಕಾಣ್ತಾರೆ. ಸೊ ಹೆಣ್ಣು ಮಕ್ಕಳಿಂದ ಸಮಾಜ ಸುಧಾರಣೆ ಸಾಧ್ಯ ಅಥವಾ ಅಂಚಿನಲ್ಲಿರುವವರಿಗೂ ಸೊ ಅಂದ್ರೆ ತಮ್ಮ ಪ್ರತಿಭಟನೆಯನ್ನು ಈ ಮೂಲಕ ಸೋಚ್ ಸೂಚಿಸಬಹುದು ಅನ್ನೋದನ್ನ ನಮಗೆ ತೇಜಸ್ವಿ ಹೇಳ್ತಾರೆ. ಸೊ ಇದೊಂದು ತುಳಿತಕ್ಕೆ ಒಳಗಾದವರ ರೂಪಕ ಅಂತ, ಸಿಡಿದೇಳುವ ರೂಪಕ ಅಂತ ನಾವು ಇದನ್ನ ಪರಿಗಣಿಸ್ಬೋದು. ಆ ಇದನ್ನ ಅವರು ಕಥಾ ಸಂಕಲನದಲ್ಲಿ, ಕಿರುಗುಳಿನ ಗಯ್ಯಾಳಿಗಳು ಕಥಾ ಸಂಕಲನದಲ್ಲಿ ಅಲ್ಲೇ ಅವರೇ ಹೇಳ್ಕೊಂಡಾಗೆ, ಇದು ಆತ್ಮಗೌರವಕ್ಕೆ ಅವಿರತವಾಗಿ ಹೋರಾಡುವ ಎಲ್ಲ ಮಹಿಳೆಯರಿಗೆ ಅರ್ಪಿತ ಅಂತ ಅವರೇ ಹೇಳ್ಕೊಳ್ತಾರೆ. ಬಹಳ ವಿಸ್ಮಯ ಅಂತ ಹೇಳಿದ್ರೆ, ಎರಡ್ ಸಾವಿರದ ಹದಿನಾರರಲ್ಲಿ ಅದು ಆ ಚಿತ್ರವಾಗಿ ಬಿಡುಗಡೆ ಆದಾಗ ಅದನ್ನ ಸೆನ್ಸಾರ್ ಮಂಡಳಿಯವರು ಸುಮಾರು ವರ್ಡ್ಸ್ ಅನ್ನ ಮ್ಯೂಟ್ ಮಾಡಿದ್ರು. ಹೆಣ್ಮಕ್ಳಿಗೆ ಸಬಲೀಕರಣ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೇಜಸ್ವಿಯವರು ಮಾಡಿದ್ದಾರೆ, ಆದರೆ ಕೃತಿಯಲ್ಲಿ. ಆದರೆ ನಮ್ಮ ಸೆನ್ಸಾರ್ ಮಂಡಳಿಯವರು ಹೆಣ್ಮಕ್ಳ ಮಾತನ್ನ ಮ್ಯೂಟ್ ಮಾಡಿಸುವ ಮೂಲಕ ಇನ್ನು ಇವತ್ತಿನ ವಾಸ್ತವ ಚಿತ್ರಣವನ್ನ ನಮಗೆ ಕೊಡ್ತಾ ಇದ್ದಾರೆ. ಇದೊಂದು ರೀತಿ ವಿಡಂಬನೆ ಅಂತಲೂ ಹೇಳ್ಬೋದು. ಸೊ ಮಹಿಳೆಯರ ಸಂಘಟನೆ ಅದೇ ರೀತಿಯಲ್ಲಿ ಇನ್ನೊಂದು ಮಿತ್ತನ್ನ ತೇಜಸ್ವಿ ಇಲ್ಲಿ ಹೊಡಿತಾರೆ. ಏನಂತ ಹೇಳಿದ್ರೆ, ಮಹಿಳೆಯರ ಸಂಘಟನಾ ಶಕ್ತಿಯ ಕುರಿತಾಗಿರೋ ಹೆಣ್ಣು ಮಕ್ಕಳಿಗೆಲ್ಲ ಒಟ್ಟಾಗಿ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋದನ್ನ ಅವ್ರು ನೋಡಿ, ಹೆಣ್ಣು ಮಕ್ಕಳು ಒಂದು ಒಂದು ಹೆಣ್ಣು ಮಗ್ ಹೆಣ್ಣು ಹೆಣ್ಮಗುವಿನಲ್ಲಿ ಆಪತ್ತೆ ಬಂದಾಗ ಉಳಿದವರೆಲ್ಲ ಏನೇನು ಆಪಾದನೆಗಳಿಗೆ ಕೇರ್ ಮಾಡದೆ ಎಲ್ಲ ಒಟ್ಟಾಗಿ ಸೇರಿಕೊಂಡು ಹೇಗೆ ಫೈಟ್ ಮಾಡ್ತಾರೆ. ಸೊ ಇದೊಂದು ರೀತಿ ಮಿತ್ತನ್ನು ಒಡೆದಂಥ ಸಿನಿಮಾ ಅಂತ ಹೇಳ್ಬೋದು. ಸೊ ಡೇರ್ ಡೆವಿಲ್ ಮುಸ್ತಫಾದಲ್ಲಿ ಅದರಿಂಗ್, ಸೊ ಇಲ್ಲಿ ಬರುವಂಥ ಎರಡು ಮುಖ್ಯ ಪಾತ್ರ ರಾಮಾನುಜ ಅಯ್ಯಂಗಾರಿ ಅಥವಾ ಮತ್ತು ಇನ್ನೊಂದು ಜಮಾಲ್ ಅಬ್ದುಲ್ ಮುಸ್ತಫಾ ಇವರು ಸಹ. ಸೊ ವರ್ತಮಾನ ಭಾರತದ ಎರಡು ಸಂಕೇತಗಳಾಗಿ ನಮ್ಮ ಮುಂದೆ ಇದ್ದಾರೆ. ಸೊ ಹಾಗೇನೆ ಸೊ ದ್ವೇಷ ಮತ್ತೆ ಭಯ ದಿಂದ ಬದುಕುವ ಮನುಷ್ಯ ಅದಕ್ಕೆ ಅದನ್ನು ಬಿಟ್ಟು ಮನುಷ್ಯರಾಗಿ ಸೌಹಾರ್ದವಾಗಿ ಬಾಳುವುದು ಅನ್ನೋ ಒಂದು ಉಪದೇಶ ಉಪದೇಶ ಮಾಡದೆ ಇಲ್ಲಿ ಸ ನಮಗೆ ತೇಜಸ್ವಿ ಪಾತ್ರಗಳ ಇಲ್ಲಿ ಬರುವ ಪಾತ್ರಗಳು ಸ್ವ ಅರಿವಿ ಅರ್ಥಕೊಳ್ತಾರೆ, ಅವರೇ ಅರ್ಥಕೊಂಡು ತಮ್ಮನ್ನು ತಿದ್ದುಕೊಳ್ತಾರೆ. ಸೊ ಈ ಸಂದೇಶವನ್ನು ಯಾವುದೇ ಉಪದೇಶ ಇಲ್ಲದೆ ಬಹಳ ಸರಳವಾಗಿ ಈ ಸಂಕೀರ್ಣ ಸಮಸ್ಯೆಗೆ ಒಂದು ರೀತಿ ಅದನ್ನು ಪ್ರೆಸೆಂಟ್ ಮಾಡಿದ್ದಾರೆ ಇಲ್ಲಿ. ಸೊ ಇಷ್ಟೆಲ್ಲ ಸಿನಿಮಾಗಳು ಆಗಿದೆ, ಮುಂದೆ ಏನು ಮಾಡ್ಬೋದು ಅನ್ನೋದಕ್ಕೆ ಒಂದು ಎರಡು ಎಕ್ಸಾಂಪಲ್ ಇದೆ. ಸೊ ಇತ್ ಕೊನೆಯದಾಗಿ ಬಂದಂಥ ಕೆರಗೂರಿನ ಗಯ್ಯಾಳಿಗಳು ಮತ್ತೆ ಡೇರ್ ಡೆವಿಲ್ ಮುಸ್ತಫಾ, ಈವಾಗಲೇ ಶಶಾಂಕ್ ಅವರು ಹೇಳಿದಾಗೆ. ಸೊ ಇದೆಲ್ಲ ಈ ಸಿನಿಮಾಗಳು, ಎರಡೂ ಸಿನಿಮಾಗಳು ತೇಜಸ್ವಿಯವರ ಅಭಿಮಾನಿಗಳು ಜೊತೆಯಾಗಿ ಸೇರಿ ಮಾಡಿದಂಥ ಸಿನಿಮಾ ಅಂತ ಹೇಳೋದು. ಅಂದರೆ ತೇಜಸ್ವಿ ಅಭಿಮಾನಿಗಳ ಮುಂದೆ ನಿಂತು ಮಾಡಿದಂಥ ಸಿನಿಮಾ. ಇಲ್ಲಿ ಕ್ರೌಡ್ ಫಂಡಿಂಗನ್ನು ನಾವು ಕಾಣ್ಬೋದು. ಸಿನಿಮಾ ಆಸಕ್ತ, ಸಿನಿಮಾ ಸಾಹಿತ್ಯ ಆಸಕ್ತ ಸಿನಿಮಾ ಕಲಾವಿದರೆಲ್ಲ ಸೇರಿಕೊಂಡು ಸ್ನೇಹಪೂರ್ವಕವಾಗಿ ಕೆಲವು ಕಡೆ ಎರಡು ಸಿನಿಮಾಗಳಲ್ಲಿ ಅಭಿನಯ ಮಾಡಿದ್ದಾರೆ. ಸೊ ಇದೊಂದು ರೀತಿ ಪಾಸಿಟಿವ್ ಡೆವಲಪ್ಮೆಂಟ್. ಸೊ ಇನ್ನು ಮುಂದೆ ಸ ತೇಜಸ್ವಿ ಕೃತಿಗಳು ಮುಂದೆ ಬರುವಂಥದಕ್ಕೆ ಇದೆಲ್ಲ ಪಾಸಿಬಿಲಿಟೀಸನ್ನು ತೆರೆದಿಡುತ್ತೆ. ಸೊ ಇನ್ನೊಂದು ಅಂತ ಹೇಳಿದ್ರೆ, ಇದು ಸಿನಿಮಾದಲ್ಲಿ ಮನುಷ್ಯ ಲೋಕದ ಸಂಕೀರ್ಣ ಸಮಸ್ಯೆಗಳನ್ನು ಹಿರಿದಿಟ್ರೆ, ನಾವು ತೇಜಸ್ವಿ ಬಹಳ ಹೋರಾಟ ಮಾಡಿದಂಥ ಈ ಪರಿಸರ ಒಂದು ಪ್ರಜ್ಞೆ ಅಥವಾ ಪರಿಸರ ಜಾಗೃತಿ, ಅದರ ಬಗ್ಗೆ ತೇಜಸ್ವಿ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಅದು ಇಷ್ಟು ಇನ್ನೂ ತನಕ ಸಿನಿಮಾ ಆಗದೆ ಇರುವಂಥದ್ದು, ಅದನ್ನು ಮುಂದೆ ಕೈಗೊಳ್ಳಬೇಕಾದ ಇವಾಗಲೇ ಇವರಿಬ್ಬರು ಹೇಳಿದ್ದಾರೆ. ಸೊ ಅದನ್ನು ಮುಂದೆ ಈ ಕಥೆಯನ್ನು, ಅದನ್ನು ಕಥಾವಸ್ತುವನ್ನು ತೆರೆದು ಇಂಥ ಪ್ರಯತ್ನಗಳು ಆಗಬೇಕು. ಯಾಕಂದರೆ ಪರಿಸರ, ನಮ್ಮ ಕರ್ನಾಟಕದ ಪರಿಸರವನ್ನು ಉಳಿಸುವಂಥದ್ದು ವರ್ತಮಾನದ ತುತ್ತು. ಬಹಳಷ್ಟು ನಮ್ಮ ಪಶ್ಚಿಮ ಘಟ್ಟಗಳಂತೂ ಈಗ ಹೇಗೆ ಆಗಿದ್ದಾವೆ, ನಮ್ಮ ಜೀವ ಸಂಕುಲ ಹೇಗೆ ನಾಶ ಆಗ್ತಾ ಇದೆ, ಅದನ್ನು ನಾವು ತೇಜಸ್ವಿ ಅವರ ಎಕ್ಸಾಂಪಲ್, ಅವರ ಕಥಾವಸ್ತುವಿನಿಂದಲೇ ಕಥೆಯನ್ನು ತಕೊಂಡು ಇದನ್ನು ಪ್ರಜ್ಞಾನ ಬೆಳೆಸುವಂಥ ಕಾರ್ಯ ಆಗಬೇಕು ಅಂತ ಹೇಳ್ತಾನೆ. ಸೊ ಇನ್ನೊಂದು ತೇಜಸ್ವಿಯವರ ಕನಸು ಏನಿತ್ತು, ಅದನ್ನು ನಾವು ಕನ್ನಡಿಗರು ಮಾಡಬೇಕಾಗಿರೋದು ಕನ್ನಡವನ್ನು ಆದಷ್ಟು ಡಿಜಿಟಲ್ ಫ್ರೆಂಡ್ಲಿ ಆಗಿದೆ. ಇವಾಗ ಆಗಿದೆ, ಬಟ್ ಇನ್ನೂ ಸಾಕಷ್ಟು ಕೆಲಸಗಳಾಗಬೇಕಾಗಿದೆ. ಯಾಕಂದರೆ ಇಂಗ್ಲೀಷ್ನಲ್ಲಿ ನಾವು ಏನೇ ಒಂದು ಇನ್ಫಾರ್ಮೇಷನ್ ಬೇಕಿದ್ರೆ ಕೂಡಲೇ ಎಷ್ಟು ಸಿಗುತ್ತೆ, ಆದರೆ ಕನ್ನಡದಲ್ಲಿ ಇನ್ನೂ ಸಹ ಆ ಒಂದು ಇನ್ಫಾರ್ಮೇಷನ್ ಅನ್ನೋದು ನಮಗಿನ್ನೂ ಆಗಿಲ್ಲ. ನಮ್ಮ ಕನ್ನಡದಲ್ಲಿ ಓದಬೇಕನ್ಸುತ್ತೆ, ಬಟ್ ಅಷ್ಟು ಒಂದು ಇನ್ಫಾರ್ಮೇಷನ್ ಜಗತ್ತಿನಲ್ಲಿ ನಡೆಯುವಂಥದ್ದು ಇನ್ನೂ ಸಹ ಅದನ್ನು ಜಾಸ್ತಿ ಏನು ಕ ಯೂಸರ್ ಫ್ರೆಂಡ್ಲಿ ಆಗಿ ಅಥವಾ ಟೈಪ್ ಮಾಡೋದಿರ್ಬೋದು ಅಥವಾ ಇನ್ಫಾರ್ಮೇಷನ್ ಇರೋದು, ಅದು ಇನ್ನಷ್ಟು ಜಾಗತ್ ಡಿಜಿಟಲ್ ಅದರಲ್ಲಿ ಜಾಸ್ತಿ ಕೆಲಸಗಳು ಆಗಬೇಕಾಗಿದೆ. ಸೊ ಕೊನೆಯದಾಗಿ ನಾನು ಏನು ಹೇಳೋದಂದರೆ, ಕುವೆಂಪು ಅವರ ದಾರ್ಶನಿಕತೆಯಿಂದ ಅವರು ಥಿಯರೈಸ್ ಮಾಡಿದಂಥ ಪರಿಸರ ಪ್ರೀತಿ, ನಾಡು ನುಡಿಯ ಕಾಳಜಿ, ಜಾತಿ ವಿನಾಶದ ಒತ್ತಾಸೆ ಇವನ್ನ ಪ್ರಾಕ್ಟಿಕಲ್ ಆಗಿ ಬದುಕಿ ನಮ್ಮ ಮುಂದೆ ತೋರಿಸಿದವರು ತೇಜಸ್ವಿ. ಕುವೆಂಪು ಚಿಂತನೆಗಳ ಮುಂದುವರಿದ ಭಾಗ ಅಂದ ಅನ್ನುವ ಹಾಗೆ ಅವರು ಬದುಕಿದರು. ಬದುಕಾದ ಬದಲಾದ ಕಾಲಕ್ಕೆ ಅನುಗುಣವಾಗಿ ಸ್ವಲ್ಪ ಮಾರ್ಪಾಡುಗಳನ್ನು ಮಾಡಿಕೊಂಡು ಸಮಕಾಲೀನಗೊಳಿಸಿದವರು ತೇಜಸ್ವಿ. ಸೊ ಹಾಗಾಗಿ ತೇಜಸ್ವಿಯವರ ಈ ಪ್ರಜ್ಞೆ, ನಾಡು ನುಡಿಯ ಪ್ರಜ್ಞೆಯನ್ನು ನಾವು ಮುಂದುವರಿಸ್ಕೊಂಡು ಹೋಗಬೇಕು. ಇದು ನಮ್ಮ ಕನ್ನಡಿಗರ ಜವಾಬ್ದಾರಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. Thank you.